ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ all in one ಚಾನಲ್ನಲ್ಲಿ ಸ್ವಾಗತ. ನಾನು ಸೈದಾಸ್ಮಾ. ಇವತ್ತು ನಾನು ನಿಮಗೆ ಒಂದು ಹೊಸ ಮಾಹಿತಿಯನ್ನು ತಂದಿದ್ದೇನೆ. ಗೃಹಲಕ್ಷ್ಮಿ ಯಾರ್ಯಾರಿಗೆ ಮೊದಲನೇ ಕಂತಿನ ಹಣ ಬಂದಿಲ್ವೋ ಅವ್ರಿಗೆ ಒಂದು ಗುಡ್ ನ್ಯೂಸ್. ನಾಳೆ ಮತ್ತು ನಾಡಿದ್ದು, ಅಂದರೆ 2 ಡೇಸ್ ಒಳಗೆ ಮೊದಲನೇ ಕಂತಿನ ಗೃಹಲಕ್ಷ್ಮಿ ಹಣ ಯಾರ್ಯಾರಿಗೆ ಬಂದಿಲ್ವೋ ಅವ್ರಿಗೆ ಒಂದು ಗುಡ್ ನ್ಯೂಸ್. ನಾಳೆ ಈ ಐದು ಜಿಲ್ಲೆಗೆ ಗೃಹಲಕ್ಷ್ಮಿ ಮೊದಲನೇ ಕಂತು ಮತ್ತು ಎರಡನೇ ಕಂತು ಸೇರಿ 4000 ಹಾಕ್ತೀವಿ ಅಂತ ನಮ್ಮ ಮಹಿಳಾ ಮತ್ತು ಮಕ್ಕಳ ಸಚಿವರು ತಿಳಿಸಿದ್ದಾರೆ. ನಾಳೆ ಯಾವ್ಯಾವ ಜಿಲ್ಲೆಗೆ ಗೃಹಲಕ್ಷ್ಮಿ ಹಣ ಬರುತ್ತೆ ಅಂದರೆ ಕೋಲಾರ, ಕಲಬುರಗಿ, ತುಮಕೂರು, ಯಾದಗಿರಿ, ಹಾಸನ ಮತ್ತು ಬಾಗಲಕೋಟೆ. ಈ ಐದು ಜಿಲ್ಲೆಗಳಿಗೆ ನಾಳೆ ಗೃಹಲಕ್ಷ್ಮಿ ಹಣ ಜಮೆ ಆಗುತ್ತೆ. ಯಾರ್ಯಾರಿಗೆ ಮೊದಲನೇ ಕಂತಿನ ಹಣ ಮತ್ತು ಎರಡನೇ ಕಂತಿನ ಹಣ ಬಂದಿಲ್ವೋ ನಾಳೆವರೆಗೂ ವೇಟ್ ಮಾಡಿ. ಅವರು ಕೊಟ್ಟಿರುವಂಥ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಮತ್ತು ಯಾರು ಆಗಸ್ಟ್ 15 ಒಳಗಡೆ ಯಾರ್ಯಾರು ಗೃಹಲಕ್ಷ್ಮಿ ಅಪ್ಲಿಕೇಶನನ್ನು ಹಾಕಿದ್ದೀರಾ, ಅವ್ರಿಗೆ ಮೊದಲನೇ ಕಂತಿನ ಹಣ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಬಂದಿದೆ. 15ನೇ ತಾರೀಕು ಆದಮೇಲೆ ಯಾರ್ಯಾರು ಅಪ್ಲೈ ಮಾಡಿದ್ರಿ, ಅವರಿಗೆ ಈಗ ಒಂದನೇ ಮತ್ತು ಎರಡನೇ ಕಂತು ಸೇರಿ ಹಣವನ್ನು 4000ವನ್ನು ಹಾಕ್ತೀನಂತ ತಿಳಿಸಿದ್ದಾರೆ. ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೇನೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.